ಶಿರಸಿ ತಾಲೂಕಿನ ಸಂತೊಳ್ಳಿ, ಹೆಬ್ಬತ್ತಿ, ಕಿರವತ್ತಿ ಭಾಗದಲ್ಲಿರುವ ರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಕಾಡು ಜಾತಿ ಮತ್ತು ಹಣ್ಣಿನ ಗಿಡಗಳನ್ನು ನೆಡುವ ಮೂಲಕ ಗ್ರಾಮಸ್ಥರು ಸೇರಿದಂತೆ ಕಾಡು ಪ್ರಾಣಿಗಳು ಕೂಡ ಸ್ವಚ್ಛಂದವಾಗಿ ಜೀವಿಸುವಂತೆ ಮಾಡಬೇಕೆಂದು ಆಗ್ರಹಿಸಿ ಸಂತೊಳ್ಳಿಯ ರೈತ ಮುಖಂಡರಾದ ಯುವರಾಜ್ ಜೆ ಗೌಡರವರು ಗ್ರಾಮಸ್ಥರ ಪರವಾಗಿ ಉಪವಿಭಾಗಾಧಿಕಾರಿಗಳಾದ ಕುಮಾರಿ ಕಾವ್ಯರಾಣಿಯವರಿಗೆ ಮನವಿಯನ್ನು ನೀಡಿದರು. ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ತ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, 5 ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. 15 ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ. ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ 9449762453 ಅಥವಾ 9740667554 ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ 9449762453 ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ ಫೋನ್ ನಂಬರ್ 9740667554. ಇಂದೇ ಸಂಪರ್ಕಿಸಿ.